ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನನ್ನ ಚಾನೆಲ್ ಭಾರತೀಯ ಹಬ್ಬಗಳು. ಇವತ್ತು ನಾವು Guru Purnima ಬಗ್ಗೆ ಹೇಳ್ತೀನಿ. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಗುರು ಪೌರ್ಣಿಮೆ ಎಂದು ಕರೆಯಲಾಗಿದೆ. ಹಾಗೆ ವ್ಯಾಸ ಪೂರ್ಣಿಮಾ ಎಂದು ಕೂಡ ಕರೆಯಲಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಮಹತ್ವದ ಸ್ಥಾನ ಕೊಡಲಾಗಿದೆ. ಜ್ಞಾನವಿಲ್ಲದೆ ಮುಕ್ತಿವಿಲ್ಲ ಎಂದು ಮಹಾತ್ಮರು ಹೇಳಿದ್ದಾರೆ. ಗುರುವೆಂದರೆ ಅಂಧಕಾರದಿಂದ ಬೆಳಕಿನ ಜ್ಞಾನ ಕಡೆ ಕರೆದೊಯ್ಯುವರು. ತಂದೆ ತಾಯಿಯ ಸ್ಥಾನದ ನಂತರ ಗುರುವಿನ ಸ್ಥಾನವೇ ಶ್ರೇಷ್ಠ. ಕತ್ತಲೆಯಿಂದ ಬೆಳಕಿನ ಜ್ಞಾನ ಕಡೆಗೆ ಕರೆದುಕೊಂಡು ಹೋಗುವ ಗುರು ಗುರುಗಳಿಗೆ ನಾವು ಇವತ್ತು ಗೌರವವನ್ನು ಸಲ್ಲಿಸೋಣ. ಈ ಗುರು ಪರಂಪರೆ ನಮಗೆ ಬಂದಿದ್ದು ಮಹಾಭಾರತದಿಂದ ಎಂದು ಹೇಳಬಹುದು. ಕೃಷ್ಣಂ ವಂದೇ ಜಗದ್ಗುರು. ಕೃಷ್ಣನು ಕೇವಲ ಅರ್ಜುನನ ಗುರು ಅಲ್ಲ. ಕೃಷ್ಣನು ಇಡೀ ಜಗತ್ತಿಗೆ ಭಗವದ್ಗೀತೆ ಬೋಧಿಸಿದನು. ಅದಕ್ಕೆ ಕೃಷ್ಣಂ ವಂದೇ ಜಗದ್ಗುರು ಎಂದು ಹೇಳಲಾಗಿದೆ. ಹಾಗೆ ನಮ್ಮ ಪ್ರಾಚೀನ ಕಾಲದ ಗುರುಗಳಿಗೆ ಕೂಡ ನೆನೆಸೋಣ. ಶ್ರೀ ಶಂಕರಾಚಾರ್ಯರು, ಶ್ರೀ ಮಧ್ವಾಚಾರ್ಯರು ಹಾಗೂ ಶ್ರೀ ರಾಮಾನುಜಾಚಾರ್ಯರು ಇವರು ಕೂಡ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಕಬೀರದಾಸರು ತನ್ನ ದೋಹೆಯಲ್ಲಿ ಹೀಗೆ ಹೇಳಿದ್ದಾರೆ: ಗುರು ಮತ್ತು ಗೋವಿಂದ ಒಟ್ಟಾಗಿ ನಿಂತರೆ ನಾವು ಗುರುವಿಗೆ ಮೊದಲು ನಮಸ್ಕರಿಸಬೇಕು. ಏಕೆಂದರೆ ಭಗವಂತನನ್ನು ತಿಳಿಸಿದ ತಿಳಿಸಿದವನೇ ಗುರು ಎಂದು ಮೊದಲು ಗುರುವನ್ನು ನಮಸ್ಕರಿಸಬೇಕು. ವ್ಯಾಸ ಪೂರ್ಣಿಮೆ ಆಷಾಢ ಮಾಸದ ಶುಕ್ಲ ಪಕ್ಷ ಹುಣ್ಣಿಮೆಯಲ್ಲೇ ವ್ಯಾಸರು ಜನಿಸಿದ್ದರು. ಆದ್ದರಿಂದಲೇ ವ್ಯಾಸ ಪೂರ್ಣ ವ್ಯಾಸ ಪೂರ್ಣಿಮಾ ಕೂಡ ಅನ್ನಬಹುದು. ಪರಾಶರ ಮಹರ್ಷಿ ಮತ್ತು ಸತ್ಯವತಿಯ ಮಗನಾಗಿ ಜನಿಸಿದವರೇ ವೇದವ್ಯಾಸರು. ಶ್ರೀ ವೇದವ್ಯಾಸರು ಏಳನೇ ಏಳು ಮಂದಿಯಲ್ಲಿ ಚಿರಂಜೀವಿಗಳಲ್ಲಿ ಇವರ ಹೆಸರು ಬರುತ್ತದೆ. ವೇದವ್ಯಾಸರು ಜಗತ್ತಿಗೆ ಕೊಟ್ಟ ಅದ್ಭುತ ಗ್ರಂಥವೆಂದರೆ ಮಹಾಭಾರತ. ಅದರಲ್ಲಿ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮಗಳು ಕೂಡ ಇವೆ. ಹಾಗೆ ಮೊದಲು ವೇದ ಒಂದೇ ಇತ್ತು ಎಂದು ಹೇಳಲಾಗಿದೆ. ಅದನ್ನು ಸುಲಭವಾಗಿ ಎಲ್ಲರನ್ನು ತಿಳಿಯಲು ನಾಲ್ಕು ಭಾಗವನ್ನಾಗಿ ವಿಂಗಡಿಸಿದ್ದರು. ಅವುಗಳು ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದ ಮತ್ತು ಅಥರ್ವವೇದ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದರು. ಅದಕ್ಕೆ ಇವರಿಗೆ ವೇದವ್ಯಾಸ ಎಂದು ಹೆಸರು ಬಂತು ಎಂದು ಹೇಳಲಾಗಿದೆ. ಶ್ರೀ ವೇದವ್ಯಾಸರು ವಿಷ್ಣುವಿನ ರೂಪ ಎಂದು ಹೇಳಲಾಗಿದೆ. ವಿಷ್ಣು ಸಹಸ್ರನಾಮದಲ್ಲಿ ಇದು ಬರುತ್ತದೆ. ವೇದವ್ಯಾಸರು ಹದಿನೆಂಟು ಪುರಾಣಗಳು ಮತ್ತು ಬ್ರಹ್ಮಸೂತ್ರಗಳು ಕೂಡ ಬರೆದಿದ್ದಾರೆ. ಬುದ್ಧರಿಗೆ ಕೂಡ ಗುರು ಪೌರ್ಣಿಮೆ ಮಹತ್ವ ದಿನವಾಗಿದೆ. ಗುರು ಪೂರ್ಣಿಮೆಯ ದಿನ ಗುರುಗಳನ್ನು ಭಕ್ತಿಯಿಂದ ಪೂಜಿಸಿದರೆ ತ್ರಿಮೂರ್ತಿಗೆ ಪೂಜಿಸಿದಂತೆ ಎಂದು ಹೇಳಲಾಗಿದೆ. ನಮ್ಮ ಭಾರತದಲ್ಲಿ ಶಾಲಾ ಕಾಲೇಜುಗಳಲ್ಲಿ ತಮ್ಮ ಗುರುಗಳನ್ನು ಪಾದಪೂಜೆಯನ್ನು ಮಾಡಿ ಅವರಿಗೆ ಹೂಮಾಲೆಯನ್ನು ಹಾಕಿ ನಮಸ್ಕರಿಸುತ್ತಾರೆ. ಅವರ ಆಶೀರ್ ಆಶೀರ್ವಾದವನ್ನು ಪಡೆಯುತ್ತಾರೆ. ಕೇವಲ ಶಿಕ್ಷಣಗಳಲ್ಲಿ ಅಷ್ಟೇ ಅಲ್ಲ, ನೃತ್ಯ, ಸಂಗೀತ, ಕಲೆ ಅಲ್ಲೂ ಕೂಡ ಗುರು ಪೂರ್ಣಿಮೆಯನ್ನು ಆಚರಿಸುತ್ತಾರೆ. ಅವರು ಕೂಡ ತಮ್ಮ ಗುರುಗಳನ್ನು ಭಕ್ತಿಯಿಂದ ಸನ್ಮಾನಿಸುತ್ತಾರೆ. ನಮಗೆ ಕೂಡ ನಮ್ಮ ಗುರುಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಎಂದು ನನ್ನ ವಿಡಿಯೋ ಮುಗಿಸುತ್ತೇನೆ. ನಿಮಗೆ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.